ನಮಸ್ಕಾರ ಸ್ನೇಹಿತರೆ, ಇವತ್ತು ಮಂಗಳೂರು ಸ್ಟೈಲ್ನ ಬಂಗಡೆ ಪುಳಿಮುಂಚಿ ಮಾಡುವ.
ಬಂಗಡೆ ಪುಳಿಮುಂಚಿ ಮಾಡಲಿಕ್ಕೆ ನಾನು ಮಾರ್ಕೆಟಿಗೆ ಹೋಗಿ ಬಂಗಡೆ ತರಲಿಲ್ಲ. ನನಗೆ ಒಬ್ಬರು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಅವರು ಈ ಮೀನನ್ನು, ಬಂಗಡೆ ಮೀನನ್ನು ತಂದು ಕೊಟ್ಟಿದ್ದಾರೆ. ಆನ್ಲೈನಲ್ಲಿ ಎಲ್ಲ ವಸ್ತು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ವಸ್ತುಗಳನ್ನೆಲ್ಲ ತರ್ತೇವೆ ನಾವು. ಆದರೆ ಮೀನು ನನಗೆ ಆನ್ಲೈನಲ್ಲಿ ಬರೋದು ಫಸ್ಟ್ ಟೈಮು. ಸಿಟಿಯಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲ ಇರ್ಬೋದು, ಆದರೆ ನಮ್ಮ ಈ ಹಳ್ಳಿಗಳಲ್ಲಿ ಆನ್ಲೈನಲ್ಲಿ ಮನೆ ಬಾಗಿಲಿಗೆ ಮೊಬೈಲಲ್ಲಿ ಬುಕ್ ಮಾಡಿದರೆ ಮನೆ ಬಾಗಿಲಿಗೆ ಮೀನು ತಂದು ಕೊಡೋದು ಫಸ್ಟ್ ಟೈಮು. ನಮ್ಮ ಊರಿನವರೊಬ್ಬರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಬಂಗಡೆ ದೊಡ್ಡ ದೊಡ್ಡದಿದೆ, ಎಷ್ಟು ದೊಡ್ಡದಿದೆ ನೋಡಿ, ಫ್ರೆಶ್. 1 kg ನಾನು ಬಂಗಡೆ ಮೀನು ತಂದಿದ್ದೆ. 7 ಬಂಗಡೆ ಇದೆ ಇದರಲ್ಲಿ. 1 kgಯಲ್ಲಿ ದೊಡ್ಡ ಬಂಗಡೆ. 150 ರೂಪಾಯಿ ಕೊಟ್ಟೆ. ಅವರ ನಂಬರನ್ನು ನಾನು ಹಾಕ್ತೇನೆ ನಾನು ಡಿಸ್ಕ್ರಿಪ್ಷನಲ್ಲಿ, ಮತ್ತು ನಿಮಗೆ ಬೇಕಾದರೂ ಕೂಡ ನೀವು ಬುಕ್ ಮಾಡ್ಬೋದು. ನೋಡಿ, ಈ ಥರ ಇದೆ. ಇವತ್ತು ಈ ಬಂಗಡೆಯ ಒಂದು ರುಚಿಯಾದ ಹಳೇ ಕಾಲದ ಒಂದು ಪುಳಿ ಮುಂಚಿಯನ್ನು ಮಾಡುವ. ಮೊದಲಿಗೆ ಇದನ್ನು ಕ್ಲೀನ್ ಮಾಡುವ. ಬಂಗಡೆ ಕ್ಲೀನ್ ಮಾಡಿ ತೊಳೆದೆಲ್ಲ ಆಯಿತು. ನೋಡಿ ಎಷ್ಟು ಫ್ರೆಶ್ ಇದೆ, ತಾಜಾ ಬಂಗಡೆ ನೋಡುವಾಗಲೇ ಗೊತ್ತಾಗ್ತದೆ. ಹಳೇ ಕಾಲದ ನಮ್ಮ ಮಂಗಳೂರು ಸ್ಟೈಲ್ನ ಒಂದು ಪುಳಿ ಮುಂಚಿಯನ್ನು ನಾನು ಮಾಡ್ತೇನೆ. ಬಂಗಡೆ ಪುಳಿ ಮುಂಚಿ ತುಂಬ ಸೂಪರ್ ಆಗ್ತದೆ, ತುಂಬ ಟೇಸ್ಟ್ ಆಗ್ತದೆ. 7 ಬಂಗಡೆ ಇದೆ, ಇದರಲ್ಲಿ 2 ಬಂಗಡೆಯನ್ನು ನಾನು ಫ್ರೈ ಮಾಡ್ತೇನೆ, ತವಾ ಫ್ರೈ ಮಾಡ್ತೇನೆ. ಉಳಿದ 5 ಬಂಗಡೆಯ ಪುಳಿ ಮುಂಚಿ ಮಾಡ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ಕಟ್ಸ್ ಹಾಕಬೇಕು. ಅರ್ಧ ಟೀ ಸ್ಪೂನಷ್ಟು ಅರಶಿನ ಹುಡಿಯನ್ನು ಹಾಕುವ. ಸ್ವಲ್ಪ ಉಪ್ಪು ಹಾಕ್ತೇನೆ, ಮತ್ತು ನಮಗೆ ಉಪ್ಪು ಹಾಕ್ಲಿಕ್ಕೆ ಉಂಟು. 1 ಸ್ಪೂನು ವಿನಿಗರನ್ನು ಹಾಕ್ತೇನೆ. ಈಗ ಮಿಕ್ಸ್ ಮಾಡುವ ಚೆನ್ನಾಗಿ. ಇದಕ್ಕೆ ಒಳ್ಳೆ ತಾಗಲಿ, ಮ್ಯಾರಿನೇಟ್ ಆಗಲಿ ಇದು.
ಇಷ್ಟು ದೊಡ್ಡದಿದೆ ಬಂಗಡೆ, ಇದು 2 ಪೀಸ್ ಮಾಡಿ ಹಾಕುವ. ಈ ಥರ ಇಷ್ಟೇ ದೊಡ್ಡದಿದ್ದರೆ ಇಡೀ ಬಂಗಡೆಯನ್ನು ಹಾಕ್ಬೋದು. ಇವಾಗ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ. 2 ಟೀ ಸ್ಪೂನು ಕೊತ್ತಂಬರಿ, 1 ಟೀ ಸ್ಪೂನು ಜೀರಿಗೆ, ಇಷ್ಟು ಕಾಳು ಮೆಣಸು, 1/4 ಟೀ ಸ್ಪೂನು ಮೆಂತೆ ಕಾಳು, 1/4 ಟೀ ಸ್ಪೂನು ಓಮ. ಇವಾಗ ಸಣ್ಣ ಉರಿಯಲ್ಲಿ ಸ್ವಲ್ಪ ಉರಿಯುವ ರೋಸ್ಟ್ ಮಾಡಬೇಕು. ಸ್ವಲ್ಪ ಗ್ಯಾಸ್ ಸ್ವಲ್ಪ ಸ್ಲೋ ಇಡಿ, ಮಣ್ಣಿನ ಕಾವಲಿ. ಇದು ರೋಸ್ಟ್ ಆಗಿದೆ, ತೆಗೆಯುವ. 1/4 ಟೀ ಸ್ಪೂನ್ ಸಾಸಿವೆ, ಇದು ಕೂಡ. 15 ಒಣ ಮೆಣಸು, ಬ್ಯಾಡಗಿ ಮೆಣಸನ್ನು ಹಾಕ್ತಿದ್ದೇನೆ, 15 ಇದು. ಪುಳಿ ಮುಂಚಿ ಸ್ವಲ್ಪ ಖಾರ ಬೇಕು, ಖಾರ ಹುಳಿ ಎಲ್ಲ ಬೇಕಾಗ್ತದೆ ಇದಕ್ಕೆ, ಇಲ್ಲಾಂದರೆ ಟೇಸ್ಟ್ ಆಗೋದಿಲ್ಲ. 7 ಈ ಗಿಡ್ಡ ಮೆಣಸನ್ನು ಹಾಕ್ತಿದ್ದೇನೆ, 7 ಇದು. ಸಣ್ಣ ಉರಿಯಲ್ಲಿ ಹುರ್ಕೊಳ್ಳುವ. ಇದು ರೋಸ್ಟ್ ಆಗಿದೆ, ತೆಗೆಯುವ. ಈ ಮಸಾಲೆಗೆ 7 ಬೆಳ್ಳುಳ್ಳಿ ಎಸಲನ್ನು ಹಾಕ್ತಿದ್ದೇನೆ. 1 ನೀರುಳ್ಳಿ ಕಟ್ ಮಾಡಿ ಹಾಕ್ತಿದ್ದೇನೆ. ಲಿಂಬೆ ಗಾತ್ರದ ಹುಣಸೆಹಣ್ಣು ಹಾಕ್ತಿದ್ದೇನೆ. ಮತ್ತೊಂದು 1/4 ಸ್ಪೂನು ಅರಿಶಿನ ಹುಡಿ. ಬಂಗಡೆ ಮೀನಿಗೆ ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಅರಿಶಿನ ಹುಡಿ ಹಾಕಿದ್ದೇವೆ, ಇದಕ್ಕೆ ಸ್ವಲ್ಪ ಒಂದು 1/4 ಸ್ಪೂನು ಸಾಕು. ಮಸಾಲೆ ತಣ್ಣಗಾದ ನಂತರ ಗ್ರೈಂಡರಿಗೆ ಹಾಕುವ. ನಾವು ಈ ಬಂಗಡೆಯಲ್ಲಿ 2 ಬಂಗಡೆಯನ್ನು ತವಾ ಫ್ರೈ ಮಾಡ್ತೇನೆ, ಅದಕ್ಕೋಸ್ಕರ ಈ ಮಸಾಲೆಯನ್ನು ರೆಡಿ ಮಾಡುವ. 1 ಸ್ಪೂನು ಮೆಣಸಿನ ಹುಡಿಯನ್ನು ಹಾಕ್ತಿದ್ದೇನೆ. 1 ಸ್ಪೂನು ಜೀರಿಗೆ ಕೊತ್ತಂಬರಿ ಹುಡಿಯನ್ನು ಹಾಕ್ತಿದ್ದೇನೆ. ಸ್ವಲ್ಪ ಅರಿಶಿನ ಹುಡಿ. ಕೆಂಪು ಮೆಣಸು ಏನಿದೆ ಅದನ್ನು ಕುಟ್ಟಿ ಇಟ್ಟದ್ದು ನಾನು, ಈ ಥರ ಕುಟ್ಟಿ ಇಡುವುದು. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ವಿನಿಗರ್, ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡುವ. ಮ್ಯಾರಿನೇಟ್ ಮಾಡಿಟ್ಟ 2 ಬಂಗಡೆ ತೆಗೆದೆ, ಅದಕ್ಕೆ ಸರಿಯಾಗಿ ತಾಗಿಸಬೇಕು ನೋಡಿ ಹೀಗೆ. ಇದು ಅರ್ಧ ಗಂಟೆ ಒಂದು ಮ್ಯಾರಿನೇಟ್ ಆಗಲಿಕ್ಕೆ ಸೈಡಿಗೆ ಇಡುವ. ಬಂಗಡೆ ಪುಳಿ ಮುಂಚಿ ಮಾಡಲಿಕ್ಕೆ ಮಣ್ಣಿನ ಬಿಸಲೆಯನ್ನು ಇಡ್ತೇನೆ. ಈಗ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ ಇದಕ್ಕೆ. ಮಸಾಲೆ ಕಡ್ದು ರೆಡಿಯಾಗಿದೆ, ಅದನ್ನು ಇದಕ್ಕೆ ಹಾಕುವ ಈಗ ಈ ಬಿಸಲೆಗೆ.
ಪುಳಿಮುಂಚಿ ಮಾಡುವಾಗ ತೆಳುವಾಗಬಾರ್ದು, ದಪ್ಪನೇ ಇಡಬೇಕು. ಈ ಮೀನು ರಸ ಉಂಟಲ್ಲ, ಎಷ್ಟು ನುಣ್ಣಗೆ ರುಬ್ಕೊಳ್ತೇವೆ ನೋಡಿ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ಸ್ವಲ್ಪ ನೀರನ್ನು ಹಾಕ್ತಿದ್ದೇನೆ. ಈ ಮಸಾಲೆ ಗ್ರೈಂಡರ್ ತೊಳೆದ ನೀರೆಲ್ಲ ಇರ್ತದೆ ನೋಡಿ, ಸ್ವಲ್ಪ ದಪ್ಪ ಇರ್ತದೆ ನೀರು, ಅದೇ ಹಾಕ್ಬೇಕು ಇದಕ್ಕೆ. ಇಷ್ಟು ತೆಳು ಮಾಡಿದರೆ ಸಾಕು. ಒಂದು ನೀರುಳ್ಳಿ ಸಣ್ಣಗೆ ಕಟ್ ಮಾಡಿದ್ದೇನೆ, ಒಂದು ನೀರುಳ್ಳಿ ಹಾಕುವ ಇದಕ್ಕೆ. ಮತ್ತು ಇಷ್ಟು ಶುಂಠಿ ಸಪೂರ ಕತ್ತರಿಸಬೇಕು, ಸಪೂರ ಕಟ್ ಮಾಡಬೇಕು. ಮತ್ತೊಂದು 4 ಈ ಕಾಯಿಮೆಣಸು, ಕಾಯಿಮೆಣಸು ಹಾಕಿದಷ್ಟು ರುಚಿ. ಸ್ವಲ್ಪ ಬೇಸೊಪ್ಪು, ಒಗ್ಗರಣೆ ಸೊಪ್ಪು. ಬಂಗಡೆ ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕಿದ್ದೇವೆ. ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ತಿದ್ದೇನೆ ಈ ಮಸಾಲೆಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಮುಚ್ಚಳವನ್ನು ಮುಚ್ಚುವ, ಒಂದು ಕುದಿ ಬರಲಿ. ಬಂಗಡೆ ಮೀನು ತವಾ ಫ್ರೈ ಮಾಡುವ. ಇದಕ್ಕೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ಒಗ್ಗರಣೆ ಸೊಪ್ಪು ಹಾಕ್ತೇನೆ, ಬೇಸೊಪ್ಪು. ಕುದಿ ಬಂದಿದೆ. ಇವಾಗ ಬಂಗಡೆ ಮೀನನ್ನು ಹಾಕುವ. ಬಂಗಡೆ ಮೀನು ನೋಡಿ 2 ಕಟ್ ಮಾಡಿದ್ದೇನೆ ನಾನು ಈ ಥರ, ನಾವು ಮ್ಯಾರಿನೇಟ್ ಮಾಡಿ ಇಟ್ಟದ್ದು. ಪುಳಿಮುಂಚಿ ಎಲ್ಲ ಮಾಡುವಾಗ ಈ ಥರ ಸ್ಪೂನೆಲ್ಲ ಹಾಕ್ಬಾರ್ದು. ಇದಕ್ಕೆ ನಾವು ನಮ್ಮ ಕೊಂಕಣಿಯಲ್ಲಿ ದೋಯಿ ಅಂತ ಹೇಳೋದು. ನೋಡಿ, ಈ ಥರ ಮಾಡಬೇಕು. ಹೀಗೆ ಮಾಡಿದರೆ ಮೀನೆಲ್ಲ ಹುಳಿ ಆಗೋದಿಲ್ಲ. ಕುದಿ ಬರಲಿ ಒಂದು. ನಮ್ಮ ಬಂಗಡೆ ಟರ್ನ್ ಮಾಡುವ. ಉಪ್ಪು ಖಾರ ಎಲ್ಲ ಸರಿ ಇದೆ. ಈಗ ಬೇಕಾದರೆ ಸ್ವಲ್ಪ ಉಪ್ಪು ಮತ್ತು ಹುಳಿ ಎಲ್ಲ ಬೇಕಾದರೆ ಸ್ವಲ್ಪ ಹುಣಸೆ ಹಣ್ಣನ್ನು ಸ್ವಲ್ಪ ನೀರು ಮಾಡಿ ಹಾಕ್ಬೋದು, ಹುಳಿ ಕಡಿಮೆ ಇದ್ದರೆ. ಮತ್ತು ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಹಾಕ್ಬೋದು. ಆಯಿತು, ಇವಾಗ ಗ್ಯಾಸ್ ಆಫ್ ಮಾಡುವ. ಯಾಕೆಂದರೆ ಮಣ್ಣಿನ ಬಿಸಲೆ ಅದು ಕುದೀತಾ ಇರ್ತದೆ ನೋಡಿ. ಗ್ಯಾಸ್ ಆಫ್ ಮಾಡಿದ್ದೇನೆ, ಇನ್ನು ಕೂಡ ಕುದೀತಾ ಉಂಟು. ಬಂಗಡೆ ಫ್ರೈ ಕೂಡ ಆಯಿತು, ಗ್ಯಾಸ್ ಆಫ್ ಮಾಡ್ತೇನೆ.
ನಮ್ಮ ಬಂಗಡೆ ಪುಳಿಮುಂಚಿ ರೆಡಿಯಾಗಿದೆ. ಬಹಳ ಪರಿಮಳ ಬರ್ತಾ ಉಂಟು. ಪುಳಿಮುಂಚಿ ಹೇಳಿದರೆ ನಿಮ್ಗೆ ಗೊತ್ತುಂಟಲ್ಲ ಎಷ್ಟು ರುಚಿ ಇರ್ತದಂತ. ಅದು ಕೂಡ ಇವತ್ತು ಸ್ಪೆಷಲ್ ಏನಂದರೆ ಆನ್ಲೈನಲ್ಲಿ ನನಗೆ ಬಂಗಡೆ ಬಂದಿದೆ. ಏನಪ್ಪ ಇದು ದೊಡ್ಡ ವಿಶೇಷ, ಆನ್ಲೈನಲ್ಲಿ ಬಂಗಡೆ ಬರೋದು, ಮೀನು ಬರೋದಂತ. ನಮ್ಮ ಇಲ್ಲಿ ಹಳ್ಳಿ ಕಡೆ ಎಲ್ಲ ಈ ಮೀನೆಲ್ಲ ಆನ್ಲೈನಲ್ಲಿ ಅಷ್ಟು ಇಲ್ಲ, ಭಾಳ ಅಪರೂಪ. ನಾನು ಫಸ್ಟ್ ಟೈಮ್ ಇದು ಆನ್ಲೈನಲ್ಲಿ ಮೀನು ತರಿಸೋದು. ಒಳ್ಳೆ ತಾಜಾ ಮೀನು ಬೆಳಿಗ್ಗೆನೆ ತಂದು ಕೊಟ್ಟಿದ್ದಾರೆ. ತುಂಬ ಫ್ರೆಶ್ ಇದೆ ಮೀನು. ಫಿಶ್ ಟ್ರೈಲ್ ಅವರು ನನಗೆ ಬೆಳಿಗ್ಗೆ ಬೇಗನೆ ಮೀನು ತಂದು ಕೊಟ್ಟಿದ್ದಾರೆ, ಅದು ಕೂಡ ತಾಜಾ ಮೀನು ತಂದು ಕೊಟ್ಟಿದ್ದಾರೆ. ಅವರ ನಂಬರ್ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಅದು ನಮ್ಮ ಪರಿಚಯದವರು. ಹಾಗೆ ನಾನು ಅವರ ಹತ್ರ ನೋಡುವ ಅಂತ ಮೀನು ತರಿಸಿದ್ದು, ನನಗೆ ಭಾಳ ಖುಷಿ ಆಯಿತು. ಪುಳಿಮುಂಚಿ ಕೂಡ ತುಂಬ ಸೂಪರ್ ಕಾಣ್ತಾ ಉಂಟು. ಇವಾಗ ಟೇಸ್ಟ್ ಮಾಡುವ ಹೇಗಿದೆ ಅಂತ. ಇಲ್ಲಿ ಕುಚಲಕ್ಕಿ ಅನ್ನ ಕೂಡ ರೆಡಿ ಉಂಟು. ಮತ್ತು ಬಂಗಡೆ ಫ್ರೈ ಕೂಡ ಮಾಡಿದ್ದೇನೆ. ಬಂಗಡೆ ಫ್ರೈ ಅಂತ ಹೇಳಿದರೆ ನಿಮ್ಗೆ ಗೊತ್ತುಂಟಲ್ಲ, ವಾಹ್, ಊಟ ಅಂತೂ ಸಖತ್ತಾಗ್ತದೆ. ಈ ಪುಳಿಮುಂಚಿ ಯಾವಾಗಲೂ 1 ಗಂಟೆ ನಂತರ ನೀವು ತಿನ್ನಿ. ಮಾಡಿ ಮಾಡಿ ತಿಂದರೆ ಅಷ್ಟು ಟೇಸ್ಟ್ ಇರೋದಿಲ್ಲ. 1 ಗಂಟೆ ಹಾಗೆ ಇಡಬೇಕು, ಮತ್ತು ತಿನ್ನಬೇಕು. ಇವಾಗ ಟೇಸ್ಟ್ ಮಾಡುವ. ಫಸ್ಟಿಗೆ ನಾನು ಪುಳಿಮುಂಚಿ ಟೇಸ್ಟ್ ಮಾಡ್ತೇನೆ, ಕುಚಲಕ್ಕಿ ಅನ್ನ ಒಟ್ಟಿಗೆ. ಬಂಗಡೆ ನೋಡಿ, ಮಾಂಸ ಮಾಂಸ ಬಿಳಿ ಬಿಳಿ ಉಂಟು. ಬಿಳಿ ಬಿಳಿ ಅಂದರೆ ಸ್ವಲ್ಪ ಕಪ್ಪಾದರೆ ಫ್ರೆಶ್ ಅಲ್ಲ, ಬಿಳಿ ಬಿಳಿ ಅಂದರೆ ಫ್ರೆಶ್ ಅಂತ. ಎಂಥ ರುಚಿ, ಸಖತ್ತಾಗಿದೆ ಮಾತ್ರ. ಪುಳಿ ಮುಂಚಿ ಅಂದರೆ ಪುಳಿ ಮುಂಚಿ. ಬಂಗಡೆ ಟೇಸ್ಟ್ ಮಾಡ ಫ್ರೈ. ಬಂಗಡೆ ಫ್ರೈ ಕೂಡ ತುಂಬ ಟೇಸ್ಟ್ ಆಗಿದೆ. ನನಗೀಗ ಎಲ್ಲ ಖಾಲಿ ಮಾಡಲಿಕ್ಕೆ ಉಂಟು. ಈ ಥರ ಬಂಗಡೆ ಸಿಕ್ಕಿದರೆ ಬಿಡಬೇಡಿ, ಅದು ಬಂಗಡೆ ತಂದು ಈ ಥರ ಒಂದು ನನ್ನ ರೆಸಿಪಿಯನ್ನು ನೋಡಿ ಪುಳಿ ಮುಂಚಿ ಮಾಡಿ ನೀವು ಕೂಡ ತಿನ್ನಿ. ನಾನೀಗ ಎಲ್ಲ ಖಾಲಿ ಮಾಡ್ತೇನೆ, ವಿಡಿಯೋ ಎಂಡ್ ಮಾಡ್ತೇನೆ. Thank you, bye.